ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ, ಶುಭೋದಯ. Welcome back to Nikhil Talks YouTube channel. Guru, big boss ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಅಂದ್ರೆ ಟಿಕೆಟ್ ಟು ಫಿನಾಲೆ ಟಾಸ್ಕ್ promo ಬಿಟ್ಟಿದ್ದಾರೆ. ಪ್ರೋಮೋದಲ್ಲಿ ಏನೇನಿತ್ತು ಅಂತ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ಅಂತ ತಿಳಿಸ್ತಾ, ನೋಡಿ ಇವಾಗ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಲು ನೇಮಕ ಆಗಿರೋದು ನಾಲ್ಕು ಜನ ಅಲ್ವಾ? trivikram ಅವರು, ಹನುಮಂತಣ್ಣ, bhavyagowda ಮತ್ತೆ rajat ಅವರು. ಈ ನಾಲ್ಕು ಜನ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡ್ಬೇಕು. ಈ ಪ್ರೋಮೋದಲ್ಲಿ ಏನಪ್ಪಾ ಬಿಟ್ಟಿರೋದಂದ್ರೆ, ಈ ಟಿಕೆಟ್ ಟು ಫಿನಾಲೆ ಟಾಸ್ಕ್ ನಡೆಸಲು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿರೋದು ಶರಣ್ ಅವರು ಮತ್ತೆ ಅದಿತಿ ಪ್ರಭುದೇವ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಂದ್ರೆ ಟಿಕೆಟ್ ಟು ಫಿನಾಲೆ ಟಾಸ್ಕ್ ನ ಪೂರ್ತಿ ನಡೆಸ್ಕೊಡೋದು ಅವರೇ. ಅವ್ರ ಕಡೆಯಿಂದಾನೇ ಈ ಟಾಸ್ಕ್ ಯಾರು ಗೆಲ್ತಾರೋ ಅವರಿಗೆ ಫಿನಾಲೆ ಟಿಕೆಟ್ ನ ಕೊಡ್ತಾರೆ. ನೋಡಿ ಇಲ್ಲಿ ಟಾಸ್ಕ್ ಅಂತೂ ಸಖತ್ತಾಗಿದೆ ಗುರು. ಈ ಟಾಸ್ಕ್ ನ ಕ್ರಿಯೇಟ್ ಮಾಡಿದವರಿಗೆ ಹ್ಯಾಟ್ಸ್ ಆಫ್ ಹೊಡಿಲೇಬೇಕು ಗುರು. ಯಾಕಂದ್ರೆ ಫಿನಾಲೆ ಟಿಕೆಟ್ ಗೆ ಇಂಥ ಟಾಸ್ಕ್ ನ ಇಡಬೇಕು, ಕಷ್ಟ ಇರಬೇಕು. ಈಸಿಯಾಗಿ ಫಿನಾಲೆ ಟಿಕೆಟ್ ಯಾರಿಗೂ ಸಿಗಲ್ಲ. ಅದು ಎಂತ ಟಾಸ್ಕ್ ಇಟ್ಟಿದ್ದಾರೆ ಅಂದ್ರೆ, ಹಗ್ಗ ಅಂದ್ರೆ ಎಲ್ಲ ಗಂಟ ಹಾಕಿರೋ ಹಗ್ಗ, ಒಂಥರ ಗೋಡೆ ತರ ಇರುತ್ತದು. ಅದ್ರಲ್ಲಿ ಕೀ ಇಟ್ಟಿರ್ತಾರೆ. ಕೀ ಇದನ್ನ ಆ ಹಗ್ಗದಲ್ಲಿ ಮಧ್ಯದಲ್ಲಿ ಗಂಟ ಹಾಕಿ ಇದ್ರಲ್ಲಿ ಇಟ್ಟಿರ್ತಾರೆ. ಆ ಕೀನ ತಗೊಂಬಂದು ಕೆಳಗಡೆ ಒಂದು ಪೆಟ್ಟಿಗೆ ಇರುತ್ತೆ, ಅದನ್ನ ಓಪನ್ ಮಾಡ್ಬೇಕು. ಕರೆಕ್ಟ್ ಆಗಿರೋ ಕೀನ ಓಪನ್ ಮಾಡ್ಬೇಕು, ಆ ಲಾಕ್ ಓಪನ್ ಆಗ್ಬೇಕು. ಅದೆಲ್ಲ ಆದ್ಮೇಲೆ ಮತ್ತೆ ಅದೇ ಹಗ್ಗ ಏರ್ಬಿಟ್ಟು ಹೋಗಿ ಅಲ್ಲಿ ಮೇಲೆ ಫ್ಲಾಗ್ ಇಡ್ಬೇಕು. ಯಾರು ಬೇಗ ಮುಗಿಸ್ತಾರಲ್ಲ ಅವರು ಈ ಫಿನಾಲೆ ಟಿಕೆಟ್ ನ ಪಡ್ಕೊಳೋದು. ನೋಡಿ ಇಲ್ಲಿ ಇಂಥ ಗೇಮಲ್ಲೆಲ್ಲ ಹನುಮಂತಣ್ಣ ಪಂಟರ್, ಅಂದ್ರೆ ಮರ ಏರೋದ್ರಲ್ಲೆಲ್ಲ ತುಂಬಾ ಈಸಿ ಅವರಿಗೆ. ಇದು ಕೂಡ ಸಖತ್ ಫಾಸ್ಟ್ ಆಗಿ ಮಾಡ್ತಿದ್ದಾರೆ. ಎಲ್ಲರೂ ಅದೇ ರೀತಿ ಫಾಸ್ಟ್ ಆಗಿ ಮಾಡ್ತಿರೋದು ಕಾಣ್ತಿದೆ ಪ್ರೋಮೋದಲ್ಲಿ. ಆದ್ರೆ ಇಲ್ಲೆಲ್ಲೂ ಕ್ಲೂ ಕೊಟ್ಟಿಲ್ಲ, ಅಂದ್ರೆ ಅಲ್ಲಿ ಕರೆಕ್ಟ್ ಆಗಿ ಕಟ್ ಮಾಡಿದ್ದಾರೆ. ಈ ಕಡೆ ಫಿನಾಲೆ ಟಿಕೆಟ್ ಕೊಡೋ ಹತ್ರನೂ ಕೂಡ ಒಂಚೂರು ಕ್ಲೂ ಕೊಟ್ಟಿಲ್ಲ ಪ್ರೋಮೋದಲ್ಲಿ. ಮತ್ತೆ ಅವರು ಈ ಫಿನಾಲೆ ಟಿಕೆಟ್ ಪಡ್ಕೊಂತಿರೋದು ಇವರು ಅಂತ ಅಲ್ಲಿ ಶರಣ್ ಅವ್ರು ಅನೌನ್ಸ್ ಮಾಡ್ತಾರೆ. ಅಲ್ಲೂ ಕೂಡ ಕರೆಕ್ಟ್ ಆಗಿ ಕಟ್ ಮಾಡಿದ್ದಾರೆ. ಆದ್ರೆ ಬರ್ತಿರೋ ನ್ಯೂಸ್ ಪ್ರಕಾರ ಹನುಮಂತಣ್ಣ ಫಿನಾಲೆ ಟಿಕೆಟ್ ನ ಪಡ್ಕೊಂಡಿದ್ದಾರೆ ಅಂತ ಬರ್ತಿದೆ. ನೋಡೋಣ ಅದೇನಾಗಿದೆ ಅಂತ. ಆದ್ರೆ ಫಿನಾಲೆ ಟಿಕೆಟ್ ಹನುಮಂತಣ್ಣ ಪಡ್ಕೊಂಡಿರೋ ಚಾನ್ಸಸ್ ಜಾಸ್ತಿನೇ ಇದೆ. Ninety to ninety five percent finale ticket ಪಡ್ಕೊಂಡಿರೋದು ಹನುಮಂತಣ್ಣನೇ ಅಂತ ಒಂದು ಅಪ್ಡೇಟ್ ಬರ್ತಿದೆ. ಆದ್ರೆ ಪಕ್ಕ ಅಪ್ಡೇಟ್ ಇನ್ನೂ ಬಂದಿಲ್ಲ. ಪಕ್ಕ ಅಪ್ಡೇಟ್ ಬಂದಾಗ ನಾನು ನಿಮಗೆ ತಿಳಿಸ್ತೀನಿ. ಹನುಮಂತಣ್ಣ ಗೆದ್ದಿರೋ ಚಾನ್ಸಸ್ ಜಾಸ್ತಿನೇ ಇದೆ, ನನಗೂ ಅದೇ ರೀತಿ ಅನ್ಸ್ತಿದೆ. ನೋಡೋಣ ಅದೇನೇನಾಗುತ್ತೆ ಅಂತ. ಹನುಮಂತಣ್ಣ ಗೆದ್ದಿದಾರೋ ಇಲ್ವೋ ಅಂತ ಪಕ್ಕ ಅಪ್ಡೇಟ್ ಬಂದಾಗ ನಾನು ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.